Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಫೋಟೋ ಪತ್ರಕರ್ತ ಸಂತೋಷ್ ಸಾಗರ್ ಅಕಾಲಿಕ ನಿಧನದಿಂದಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಸಿಂಧನೂರು ವತಿಯಿಂದ ಸಂತಾಪ ಸೂಚನೆ ಮಾಡಿದರು. ದಿ ಹಿಂದೂ ಪತ್ರಿಕೆಯನ್ನು ಒಳಗೊಂಡಂತೆ ರಾಯಚೂರಿನ ಪತ್ರಿಕೆಗಳಿಗೆ ಫೋಟೋ ಒದಗಿಸುತ್ತಿದ್ದ ಫೋಟೋ ಪತ್ರಕರ್ತ ಸಂತೋಷ್ ಸಾಗರ್ ನಿನ್ನೆ ಬೆಳಗಿನ ಜಾವ 12:50ಕ್ಕೆ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಸಿಂಧನೂರು ನಗರದ ಪತ್ರಿಕಾ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಸಿಂಧನೂರು ತಾಲೂಕು ಘಟಕದಿಂದ ಸಂತೋಷ್ ಸಾಗರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ 2 ನಿಮಿಷಗಳ ಕಾಲ ಮೌನಾಚರಣೆ ಮಾಡುವುದರ ಜೊತೆಗೆ ಸಂತಾಪ ಸೂಚನೆ ಮಾಡಿದರು.
ರಕ್ಷಣೆ ಇಲ್ಲ, ಆರ್ಥಿಕವಾಗಿರುವಂಥ ರಕ್ಷಣೆ ಇಲ್ಲ, ಸಾಮಾಜಿಕವಾಗಿರುವಂಥ ರಕ್ಷಣೆ ಇಲ್ಲ. ಮತ್ತು ಮಾತಾಡ್ತಾರೆ ಎಲ್ಲ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಾಗೆಲ್ಲ ನಾವು ಮಾತಾಡ್ತೀವಿ, ಆದರೆ ನಿಜವಾಗಿ ಪತ್ರಿಕೆಯಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡಿರುವಂಥ ಜರ್ನಲಿಸಮ್ ಎಥಿಕ್ಕನ್ನು ಅರ್ಥ ಮಾಡಿಕೊಂಡು ದುಡಿಯುವಂಥ ಪತ್ರಕರ್ತರು ತುಂಬ ತೊಂದರೆಯಲ್ಲಿದ್ದಾರೆ. ಯಾಕಂತೇಳಿದರೆ ಅವು ಯಾವ ವಾಮ ಮಾರ್ಗಗಳನ್ನು ಗೊತ್ತಿರದೇ ಇರುವಂಥ, ಅದರ ಹಿಂದೆ ಹೋಗದೇ ಇರುವಂಥ, ಸರಳವಾಗಿ ಜೀವನ ಮಾಡುವಂಥ ಪತ್ರಕರ್ತರು ತುಂಬ ಸಂಕಟದ ಸ್ಥಿತಿಯಲ್ಲಿದ್ದಾರೆ. ಇರುವಾಗ ಒಂದು ರೀತಿ ಸಂಕಟ, ಹೋದಾಗ ಮತ್ತೊಂದು ರೀತಿ ಸಂಕಟ. ಇರುವಾಗ ದಿನನಿತ್ಯ ಹೆಂಗೆ ಜೀವನ ಮಾಡಬೇಕನ್ನೋದು, ಮನೆಯಲ್ಲಿ ಹೊರಗಡೆ ಭರ್ಜರಿ ರುಬಾಬ್ಗಿರಿಯಾಗಿ ಓಡಾಡ್ತೀವಿ, ಮನೇಲಿ ಹೋದರೆ ಹಲವಾರು ಸಂಕಟಗಳಿರ್ತವೆ, ಅವನ್ನ ವಿವರಣೆ ಮಾಡೋದು ಕಷ್ಟ ಸಾಧ್ಯವಾಗಿರುವಂಥ ಅಷ್ಟು ಕಷ್ಟವನ್ನು ಎದುರಿಸಿ ಇಂಥದ್ದೊಂದು ವೃತ್ತಿಯಲ್ಲಿ ನಾವೆಲ್ಲ ಜೀವನ ಮಾಡ್ತಾಯಿದ್ದೀವಿ. ಒಂದು ನಾವೆಲ್ಲ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು, ಹಾಗಾದರೆ ಇಷ್ಟು ಕಷ್ಟ ಇದೆ ಅಂದರೆ ಇದನ್ನ ಯಾಕೆ ಮಾಡ್ತೀಯಪ್ಪ ಅಂತ. ಇಷ್ಟು ಕಷ್ಟ ಇದೆ ಅಂತ ಹೇಳಿದ್ರೆ ಬೇರೆ ಉದ್ಯೋಗ ಮಾಡು, ಇದನ್ನ ಯಾಕೆ ಮಾಡ್ತೀಯ ಅಂತ ಕೆಲವರು ಕೇಳ್ತಾರೆ. ಆದರೆ ಇದು ಒಂದು ರೀತಿಯಿಂದ ಇದು ಎಂಥ ಹವ್ಯಾಸ ಅಂತ ಹೇಳಿದ್ರೆ, ಇದು ಕಟ್ಕೊಂಡ್ರೆ ಅಡಿಕ್ಟ್ ಇದ್ದಂಗೆ. ಇದು ಒಂದು ರೀತಿ ಕುಡಿಯೋರಿಗೆ ಹೆಂಗೆ ಅಡಿಕ್ಟು, ಸಿಗರೇಟು ಬೀಡಿ ಸೇದೋರು ಹೆಂಗೆ ಅಡಿಕ್ಟು, ಇನ್ನಂತರ ಹೆಂಗೆ ಚಟಗಳಿಗೆ ಹೆಂಗೆ ಅಡಿಕ್ಟ್ ಆಗಿರ್ತಾನೆ ಮನುಷ್ಯ, ಹಾಗೆ ಇದೊಂದು ಪತ್ರಿಕೆ ಹವ್ಯಾಸ ಅನ್ನುವಂಥದ್ದು ಒಂದು ಅಡಿಕ್ಟ್ ಇದು. ನಾನು ಭಾಳ ಸರಿ ಹೇಳ್ತಿರ್ತೀನಿ, ನಾಟಕ ಕಲಾವಿದರು ರಾತ್ರಿಯೆಲ್ಲ ಬಣ್ಣ ಹಚ್ಕೊಂಡು ರಾಜರು, ಮಂತ್ರಿಗಳು, ಸಾಹುಕಾರರು ಎಲ್ಲ ಆಗಿರ್ತಾರೆ, ಬೆಳಿಗ್ಗೆ ಕಾಫಿ ಕುಡಿಯೋಕೆ ರೊಕ್ಕ ಇರಲ್ಲ ಅಂತ ಸ್ಥಿತಿ. ಹಾಗಾದ್ರೆ ಇದನ್ನ ಯಾಕೆ ಬಣ್ಣ ಹಚ್ಕೊತೀರಿ, ಬಿಟ್ಬಿಡ್ರಿ ಅಂತ ಹೇಳಿದ್ರೆ ಅವ್ರು ಬಿಟ್ಬಿಡೋಕ್ಕಾಗಲ್ಲ, ಅದೊಂದು ಹವ್ಯಾಸ ಅದು. ಹಾಗೆ ಈ ಹವ್ಯಾಸಕ್ಕೆ ನಾವೆಲ್ಲ ಗಂಟು ಬಿದ್ದು ಇಂಥ ಒಂದು ವೃತ್ತಿಯಲ್ಲಿ ತೊಡಗಿರ್ತೀವಿ. ಬರೀ ಆರ್ಥಿಕ ಸಂಕಟ ಮತ್ತಿತರ ಸಂಕಟಗಳ ಜೊತೆಗೆ ಆರೋಗ್ಯದ ಪರಿಸ್ಥಿತಿಯೂ ಕೂಡ ನಮಗೆ ಚಿಂತಾಜನಕವಾಗಿರುತ್ತೆ. ಈ ರೀತಿ ಓಡಾಡೋದ್ರಿಂದ ಮಾನಸಿಕವಾಗಿರುವಂಥ ವೇದನೆಗೆ ತಗೊಂಡು ಮತ್ತು ಬೇರೆ ಬೇರೆ ದುರಭ್ಯಾಸಗಳಿಗೆ ಒಳಗಡಾಗಿ ದೈಹಿಕ ಒಂದು ಆರೋಗ್ಯನೂ ಕೂಡ ಕೆಡಿಸಿಕೊಳ್ಳುವಂಥದ್ದು, ಕೆಡಿಸಿಕೊಂಡಿರುವಂಥದ್ದು ಹಲವಾರು ಉದಾಹರಣೆಗಳುಂಟು. ಭಾಳ ದೊಡ್ಡ ದೊಡ್ಡ ಕಲಾವಿದರಿಗೆ ಭಾಳ ಭಾಳ ನಾವು ದುಶ್ಚಟಗಳೇನು ಅಂತೀವಿ, ಇಂಥ ಚಟಗಳಿಗೆ ದಾಸರಾಗಿರುವಂಥ ಒಂದು ಉದಾಹರಣೆಗಳು ಸಾಕಷ್ಟು ಅದಾವೆ.